ಚಂದುವಣ್ಣ ಜ್ಞಾನಿಗಳ ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ಯಾರಿಪ್ಪ?
ಸಂಘ ಕರೋ ಸರಾಬ್ ಕಿ ಬರ್ತ ಬಡೆ ಜಾಯಿಗಿ, ಸಂಘ ನಾ ಕರೋ ಇಸಿ ಪಲ್ ಚೋಡ್ಕಿ ಪತ್ತರ್ಕಾಯಿಗೆ ಅಂತ ಹೇಳಿರೋ ಒಂದು ಮಾತ.
ಹತ್ ಆ ಹಾ ಹಾ
ಹಿಂಗಂದ್ರೆ ಏನು?
ಹಿಂಗಂದ್ರ ಏನ್ರಿಯಪ್ಪ?
ಸಂಘ ನಾವು ಎಂತವ್ರದ್ದು ಮಾಡ್ಬೇಕಪ್ಪ ಅಂದ್ರ,
ಎಂತವ್ರು ಮಾಡ್ಬೇಕ್ರಿಪ್ಪ?
ಸಂಘ ಸಂಘ ಮಾಡ್ಬೇಕಪ್ಪ ಅಂದ್ರ ಶರಣರದು, ಸತ್ಪುರುಷರದು, ಏಕ ಪುರುಷರದು, ಮಹಾಂತರದು, ಶೀಲೆ ಹೊತ್ತ ಸಿದ್ಧರ ಸಂಘ ಮಾಡಿದ್ರ ನಾವ್ ಏನು ಪಡ್ಕೋತೀವಿ,
ಹಾ ಏನ್ ಪಡ್ಕೋತೇವ್ರಿ ಅಪ್ಪ?
ನಾವು ಯಾದಂಡಿಗೆ ಹೋಗಿ ಮುಡ್ತೀವಿ ಅಂತಂತ ಮಾತ ಇಲ್ಲಿ ಬರ್ತದ.
ಹಾ ಹೌದು.
ಅದಕ್ಕೇನಪ್ಪಾ ಅಂದ್ರ ಇವತ್ತ ಸಂಘನೇ ನಾವು ಮಾಡಿದ ಕರೆ ಆದ್ರ ಒಂದ ಸಾಧುರು ಶರಣರು ಸಂತರ ಸಂಘ ಮಾಡಿದೇವಪ್ಪ ಅಂದ್ರ ಒಂದ ಸಿದ್ಧರು ಸಿದ್ಧಟಿಗೆ ಒಳಗ ಹೊಕ್ಕೇನಪ್ಪಾ ಅಂದ್ರ ಹಣ್ಣು ತಿಂದಂಗ ಆಗ್ತೈತಿ.
ಏನಾಗ್ತದ್ರಿಯಪ್ಪ? ಹೌದ್
ಎಂತ ಏನಪ್ಪಾ ಅಂದ್ರ ಒಂದಿದ್ದಂತ ವಸ್ತುವನ್ನ ಎರಡು ತುಂಡು ಮಾಡ್ತದ ನೋಡು ಕತ್ರಿ ಗುಣ.
ಹೌದ.
ಅಂತ ಕತ್ರಿ ಗುಣದ ಮನುಷ್ಯನ ಜೋಡಿ ನಾವು ಸಂಘ ಮಾಡಿದೇವಪ್ಪ ಅಂದ್ರ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗ ಆಗ್ತದ ಹೇಳ್ತಾರೆ ಹಿರಿಯರ.
ಅದು ಏನಾಗ್ತದ್ರಿಯಪ್ಪ? ಆ ಹೌದ್.
ಅದಕ್ಕೇನಪ್ಪಾ ಅಂದ್ರ ಮತ್ತೊಂದು ಮಾತು ಹಿರಿಯರು ಹಿಂಗ ಹೇಳಿದ್ರ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತಲೂ ಮೊದಲು ಸುಜ್ಞಾನಿಗಳ ಕೂಡ ಜಗಳ ಮಾಡುವುದು ಲೇಸಂದ್ರ.
ಅದು ಏನೇನ್ರಿಯಪ್ಪ? ಹೌದ್. ಇದು ಏನ್ರಿಯಪ್ಪ?
ಹೆಂಗಂದ್ರೇನು, ನಾವು ಸಂಘ ಮಾಡಿದ್ದೆ ಕರೆ ಆದ್ರ ಒಳ್ಳೆಯವ್ರ ಸಂಘ ಒಳ್ಳೆಯವ್ರ ದೋಸ್ತಿ ಕಟ್ಟಿದ್ರ ಒಂದೇನಪ್ಪಾ ಅಂದ್ರ ಆಕಳ ಕರ್ರಿ ಕೂಡ ಕೂಡ ಏನಪ್ಪಾ ಅಂದ್ರ ಕಣಕಿ ತಿನ್ನಬೇಕಾಗ್ತದ.
ಹಾ ಹೌದಾ? ಹೌದ್ ಹೌದು ಹೌದು.
ಇನ್ನೇನಪ್ಪಾ ಅಂದ್ರ ಯಾವ ದುಡ್ಡು ಮಂದಿ ಕೂಡ ಏನಪ್ಪಾ ಅಂದ್ರ ದೋಸ್ತಿ ಕಟ್ಟಿ ಹೋದೇವಪ್ಪ ಅಂದ್ರ ಅದು ಎಮ್ಮಿ ಕರ ಎಲಿಗೆ ಎಳ್ಕೊಂಡ್ ಹೋತೈತಿ,
ಏನಾಗ್ತದೆ? ಎಲ್ಲಿಗೆ ಹೋಯ್ತದ್ರಿಯಪ್ಪ?
ಅದು ಹೆಸಿಕ್ ತಿಲ್ಲಕ್ಕೆ ಎಳ್ಕೊಂಡ್ ಹೋತೈತಮ್ಮ.
ಹೌದ್
ಅದಕ್ಕೇನಪ್ಪಾ ಅಂದ್ರೆ ಇವತ್ತ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಿಕ್ಕಿತ್ತಲ ಮೊದಲು ಸುಜ್ಞಾನಿಗಳ ಕೂಡ ಜಗಳ ಮಾಡುದು ಲೇಸ್ ಅಂದ್ರ.
ಹೌದ್.
ಅಜ್ಞಾನಿ ಅಂದ್ರೆ ಎಂತ ಮನುಷ್ಯಗ ಅಜ್ಞಾನ ಅಂದಾರ?
ಎಂತವ್ರಿಗೆ ಅಂದಾರಿಯಪ್ಪ?
ಒಂದ ಗರ್ವಿಷ್ಠ ಮನುಷ್ಯಗ ಅಜ್ಞಾನ ಅಂದಾರ.
ಹೌದು, ಗರ್ವ ಇದ್ದವನಿಗೆ.
ಅಂತ ಅಜ್ಞಾನ ಮನುಷ್ಯನ ಏನಪ್ಪ ಗುಡ ದೋಸ್ತಿ ಮಾಡಿ ಏನಪ್ಪಾ ಅಂದ್ರ ನಮಗ ಅವ್ರ ಮನೆ ಒಳಗ ಕರ್ಕೊಂಡು ಹೋಗಿ ಇವತ್ತ ಹೆಡಕಿಡ್ದ ಗಂಜಿನೇ ಕುಡಿಸ್ತಾ ಅಂದ್ರ ಸಹಿತ ಅಂತವ್ರ ದೋಸ್ತಿ ಮಾಡಬಾರ್ದು ಅಂತ ಹೇಳ್ತಾರೆ ಹಿರಿಯರು.
ಹಾ ಹೌದು ಹೌದು ಹೌದು.
ಏನ ಸುಜ್ಞಾನಿಗಳ ಕೂಡ ಜಗಳ ಮಾಡುದು ಲೇಸ.
ಅದು ಏನ್ರಿ ಅಪ್ಪ?
ಸುಜ್ಞಾನ ಅಂದ್ರೆ ಎಂತವ್ರಿಗೆ ಅಂದಾರ?
ಎಂತವ್ರಿಗೆ ಅಂದ್ರಿಯಪ್ಪ?
ಯಾವ ಪ್ರಥಮದಲ್ಲಿ ಯಾವ ಬೀರದೇವರ, ಮಾಳಿಂಗರಾಯ, ಮಹಾಂತರು, ಸಂತರು, ಶರಣರು, ಯೋಗಿ ಪುರುಷರು, ಸಿದ್ಧಿ ಪುರುಷರು ಶೀಲೆ ಹೊತ್ತರ ಸಿದ್ಧರು ದೋಸ್ತಿ ಮಾಡಿದ್ರ ಈ ಜಾಡಿ ಮರಮ ಏನು, ಭಂಡಾರದ ಮರಮ ಏನು ಅಂತಕ್ಕಂಥದ್ದು ಎಲ್ಲ ತಿಳಿತೈತಿ.
ಹೌದ್ ಹೌದು ಹೌದು ಹೌದ್
ಅದಕ್ಕೆ ಶಾಣ್ಯರು ಕೂಡ ನಾವು ದೋಸ್ತಿ ಮಾಡಿದೇವಪ್ಪ ಅಂದ್ರೆ ಒಳ್ಳೆ ಮಾರ್ಗ ಸಿಗ್ತೈತಿ, ಒಳ್ಳೆ ಸನ್ಮಾರ್ಗಕ್ಕೆ ಹೋಗಿ ನಾವು ಹತ್ತೀವಿ.
ಹೌದು.
ಶಾಣೆ ಮನುಷ್ಯ ಇವತ್ತೇನಪ್ಪಾ ಅಂದ್ರೆ ಗಂಧದ ಬಾಟ್ಲಿ ತಲೆ ಮ್ಯಾಗ ಹೊತ್ಕೊಂಡು ಮಾರಾಟ ಮಾರ್ಲಕ್ಕ ಬರ್ತಿತ್ತಾನಪ್ಪ ಅಂದ ಬಳಕ ಅಂತ ಮನುಷ್ಯನ ಕೂಡ ದೋಸ್ತಿ ಕಟ್ಟೇನಪ್ಪ ಅಂದ್ರ ಅದು ಗಂಧದ ಬಾಟ್ಲಿ ವ್ಯವಹಾರ ಮಾಡೋದು ಬೇಡ.
ಹಾ ಮತ್ತೇನು ಮಾಡಕ್ರಿಯಪ್ಪ?
ಅಂತಾರು ಕೂಡ ಜಗಳ ಮಾಡ್ಬೇಕು, ಅಲ್ಲಿ ಏನು ಸಿಗ್ತದ?
ಹಾ ಏನ್ ಸಿಗ್ತದ್ರಿಯಪ್ಪ?
ಜಗಳ ಮಾಡುದ ನಾ ಮಗನ ನೀ ಮಗನ ಅಂತೇಳಿ ಬಿದ್ದಂತ ಕಲ್ ತಗೊಂಡ ಮ್ಯಾಗ ಹೊಡೆದೇವಪ್ಪ ಅಂದ್ರ ತಲೆ ಮ್ಯಾಗನ ಬಾಟ್ಲಿ ಒಡೆದು ಹೋಗುತ್ತದ.
ಹೌದ್
ಆ ತಲೆ ಮ್ಯಾಗಿನ ಬಾಟ್ಲಿ ಹೊಡೆದಾಗ ಆ ಗಂಧೆಲ್ಲ ಅವನ ಮೈ ಮ್ಯಾಗ ಸುರ್ತಿರ್ತೈತಿ.
ಹೌದು ಹೌದು.
ಅವನ ಮೈಯಾಗ ಸೋರ್ದಾಗ ನಾವು ತಕ್ಕಿಗೆ ಬಿದ್ದೇವಪ್ಪ ಅಂದ ಬಳಕ ಸ್ವಲ್ಪ ನಮಗಾದ್ರೂ ವಾಸರೆ ಬಡಿತದಂತ.
ಹೌದ್ ಖರೇದ್ರಿ ಮಾತು.
ಅದಕ್ಕೆ ಶಾಣೆಯರ ದೋಸ್ತಿ ಮಾಡಿದ್ರೆ ಹಿಂಗಾಗ್ತೈತಿ, ಏನ ದುಷ್ಟ ದುರ್ಜನರ ದೋಸ್ತಿ ಮಾಡಿದ್ರೆ ಏನಪ್ಪಾ ಅಂದ್ರ ಎಮ್ಮಿ ಕರ್ನಿ ಕೂಡ ದೋಸ್ತಿ ಮಾಡ್ದಂಗ ಆತೈತಿ ಅಂತ ಹಿರಿಯಾರು ಹೇಳ್ಯಾರ.
ಹೌದ್.
ಅದಕ್ಕೇನಪ್ಪಾ ಅಂದ್ರ ದಯವಿಟ್ಟು ಏನಪ್ಪಾ ಅಂದ್ರೆ ಎಲ್ಲಾ ನನ್ನ ಕಲಾವಂತರಿಗೆ ಏನು ಕೇಳುದಪ್ಪ ಅಂದ್ರ,
ಏನ್ರಿಯಪ್ಪ ಅದು?
ಈಗೇನಪ್ಪಾ ಅಂದ್ರ ಹಾಡ್ಕಿ ಬಹಳ ಚಂದ ಮಾಡ್ಲಕತ್ತಾರ.
ಹೌದು ಹೌದು.
ನಾಡಾಗ ಏನಪ್ಪಾ ಅಂದ್ರೆ ಇವತ್ತು ಅಮೋಘ ಸಿದ್ದನ ಪಾರ್ಟಿಯವರು, ಮಾಳಿಂಗನ ಪಾರ್ಟಿಯವರು ಇವತ್ತು ಸ್ಟುಡಿಯೋದಾಗ ಹೋಗಿ ಏನಪ್ಪಾ ಅಂದ್ರೆ ಮಾರಿ ಮುಂದೆ ಕೂತು ಹಿಂಗ ಬೈರತ್ತೇನಪ್ಪಾ ಅಂದ್ರೆ ಹೇಳುವಂತ ರೀತಿಗೆ ಬಂದು ಬಿಟ್ಟದ.
ಹೌದು.
ಅದಕ್ಕೆ ದಯವಿಟ್ಟು ಏನಪ್ಪಾ ಅಂದ್ರೆ ಇವತ್ತು ಅಮೋಘ ಸಿದ್ದನ ಮಾರ್ಗಾಲಿ, ಮಾಳಿಂಗರಾಯನ ಮಾರ್ಗಾಲಿ, ಇವತ್ತ ಎಲ್ಲಾ ಇವತ್ತು ಹಾಲು ಮತ್ತ ಧರ್ಮ ಅಂದ್ರೆ ಒಂದೇ, ಜಾಡಿ ಒಂದೇ, ಹಚ್ಚುವಂತ ಭಂಡಾರ ಒಂದೇ ಐತಿ, ಹಾಡುವಂತ ಮಾರ್ಗ ಒಂದೈತಿ.
ಹೌದು.
ಇವತ್ತು ಅಮೋಘ ಸಿದ್ಧ, ಸೋಮಲಿಂಗ, ಭೂತಾಳ ಸಿದ್ಧ, ಬೀರದೇವರ ಮಾಳಿಂಗರಾಯ ಕರೆಸಿದ್ದ ಇವರೆಲ್ಲಾನು ನಮ್ಮೂರೇ ಆಧಾರ.
ಹೌದ್.
ಇದ್ರಾಗ ಹೆಗ್ಗಣಸ್ ಏನಪ್ಪಾ ಅಂದ್ರ ಹಾಲು ಮತ ಹದಿಗಡಿಸುವಂತ ಯಾವಾರ ನೀವು ದಯವಿಟ್ಟು ಹೇಳ್ತೀನಿ, ಯಾರೋ ಮಾಡ್ಲಕ್ ಹೋಗಬ್ಯಾಡ್ರಿ.
ಹೌದು.
ಯಾಕಪ್ಪ ಅಂದ್ರ ನೀ ಏನ ಮಗನ, ನಾ ಏನ ಮಗನ, ನೀ ಎಟ್ಟು ಪುರಾಣ ಓದಿದಿ, ನಾ ಎಟ್ಟು ಪುರಾಣ ಓದಿನಿ, ಪ್ರಶ್ನೆ ಹೇಳೇ ದಿಮಡಿ ಮಗನ ಅನ್ನುವಂತ ವಿಷಯಗಳನ್ನ ಇಲ್ಲಿ ತಂದಿಡ್ಲಾಕತ್ತಾರ ನಮ್ಮ ಡೊಳ್ಳಿನ ಸಂಘದೊಳಗ.
ಹೌದ್ರಿಯಪ್ಪ, ಇಟ್ಟಾರಿ ಈಗ.
ಅದಕ್ಕೇನಪ್ಪಾ ಅಂದ್ರ ಹಂಗ ಯಾವಾರ ಲೈನ್ ಹಾಲಕ್ ಹೋಗ್ಬಾರ್ದು. ಯಾಕಪ್ಪ ಅಂದ್ರ ನಾಡಾಗ ಎಷ್ಟೋ ಮಂದಿ ಏನಪ್ಪಾ ಅಂದ್ರ ಶೀಲೆ ಹೊತ್ತ ಸಿದ್ರು ಸಿದ್ಧ ಪುರುಷರೇನಪ್ಪಾ ಅಂದ್ರ ಮಾತಾಡುವಂತ ಮಾತು ನಮಗ ಅಪಮಾನ ಆಗುವಂತ ಮಾತು ಮಾತಾಡದ ಬಳಕ ಅವರಿಗೆ ಬಹಳ ತೊಂದರೆ ಆಗಿಬಿಟ್ಟದ.
ಹೌದ್.
ಅದಕ್ಕೇನಪ್ಪಾ ಅಂದ್ರೆ ಈ ಸದ್ಯಕ್ಕೆ ಯಾವ ನಮ್ಮ ಕಾಗಿನೆಲೆ ಗುರುಗಳೇನಪ್ಪಾ ಅಂದ್ರೆ ಪ್ರಥಮದಲ್ಲಿ ಒಂದು ಮಾತು ನಮಗೆ ಹೇಳ್ಯಾರ.
ಏನಂತ ಕೇಳ್ಯಾರಿಯಪ್ಪ?
ಜಗ ಎಲ್ಲ ಹಾಡ್ಕಿ ಮಾಡೋದು ಬೇರೆ ತಮ್ಮ, ನೀ ಹಾಡ್ಕಿ ಮಾಡೋದು ಬೇರೆ ಅಂತ ನಮಗ ಆಶೀರ್ವಾದ ಮಾಡಿ ಕಳಿಸ್ಯಾರ.
ಹೌದ್.
ಅದಕ್ಕೆ ನಮ್ಮ ಶಿವಣಿ ಕೆಂಚನ ಮಾಸ್ತಾರ ಮತ್ತು ನಮ್ಮ ಕಾಗಿನೆಲೆ ಗುರುಗಳು ಆಶೀರ್ವಾದ ಮಾಡ್ಯಾರ. ಏನಪ್ಪಾ ಅಂದ್ರೆ ಒಂದು ಸಿದ್ಧರ ಶಿವಸ್ಥಾನದಾಗ ಏನಪ್ಪಾ ಅಂದ್ರ ಹೊಕ್ಕು ಹೋರಾಡಿ ಆ ಸಿದ್ಧರ ಜಾಡಿ ಹೊತ್ತು ಮೆರೆಸ್ತಮ್ಮ, ನೀ ಏನಪ್ಪಾ ಅಂದ್ರ ಪಾಲ್ತು ಮಾತಾಡಬೇಡ ಅಂತ ಏನಪ್ಪಾ ಅಂದ್ರೆ ಆಶೀರ್ವಾದ ಮಾಡಿ ಕಳಿಸ್ಯಾರ. ದಯವಿಟ್ಟು ನಿಮಗೆಲ್ಲಾ ಡೊಳ್ಳಿನ ಸಂಘದವರಿಗೆ, ಎಲ್ಲಾ ಧರ್ಮದವರಿಗೆ, ಎಲ್ಲಾ ಜಾತಿ ಧರ್ಮದವರಿಗೆ, ಎಲ್ಲಾ ನನ್ನ ಅಭಿಮಾನಿಗಳಿಗೆ, ಎಲ್ಲಾ ನನ್ನ ಕಲಾವಂತರಿಗೆ, ಅಣ್ಣನ ಬಳಗಕ್ಕ, ತಮ್ಮನ ಬಳಗಕ್ಕ ಮತ್ತು ಎಲ್ಲಾ ನನ್ನ ಸ್ನೇಹಿತರಿಗೆ ಕೈ ಮುಗಿದೇನಪ್ಪಾ ಅಂದ್ರ ಪ್ರಸಂಗ ಬಿದ್ದರೆ ಕೈ ಮುಗಿದು ಹೇಳ್ತೀನಿ, ನೀವು ಯಾರೂ ಬೈದಾಡ್ಲಕ್ ಹೋಗ್ಬೇಡ್ರಿ.
ಹೌದಾ?
ಎಲ್ಲರೂ ಶರಣರದ್ರಿ, ಎಲ್ಲರೂ ಓದೋರದ್ರಿ, ಎಲ್ಲರೂ ಹಾಡೋರದ್ರಿ, ಎಲ್ಲಾ ದೇವರುಗಳ ಅಟ್ಟೆ ಅದಾರ. ನಮ್ಮ ಹಾಲು ಮತದೊಳಗೆ ಏನಪ್ಪಾ ಅಂದ್ರೆ ಯಾರ್ಯಾರು ಹೆಂಗೆಂಗಾಗ್ಯಾರ ತಮ್ಮ, ಶರಣರು, ಮಹಾತ್ರು, ಸತ್ಪುರುಷರು, ಯೋಗಿ ಪುರುಷರಾಗಿ ಹೋಗ್ಯಾರ.
ಹ್ಯಾಂಗಾಗಿರಿಯಪ್ಪ? ಹೌದಾ?
ಅವ್ರು ಯಾರು?
ಅವ್ರು ಯಾರಿಯಪ್ಪ?
ಮನೆಗುರು ಮೈಲಾರ್ಲಿಂಗ, ಕುಲುಗುರು ವೀರ್ಲಿಂಗ, ಚಲವಂತ ಮಾಳಿಂಗರಾಯ, ತ್ರಿಕಾಲ್ದಾನಿಯ ಮೋಕ್ಷದ ಶಕ್ತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಭಕ್ತಿಯಲ್ಲಿ ಕನಕದಾಸ, ವೃತ್ತಿಯಲ್ಲಿ ಕುರುರಂಶ ಬರಮಗೋಡ ಸಹಿತ ನಮ್ಮ ಹಾಲ ಮತ್ತೊಳಗ ಹೆಜ್ಜೆ ಇಟ್ಟೇನಪ್ಪಾ ಅಂದ್ರ ಇವರು ಕೀರ್ತಿ ಉಳಿಸಿ ಹೋಗ್ಯಾರ.
ಹೌದಾ? ಹಾ. ಹತ್
ಅಂತವ್ರ ಕೀರ್ತಿ ಏನಪ್ಪಾ ಅಂದ್ರೆ ಬಜಾರ್ದೊಳಗೆ ಏನಪ್ಪಾ ಅಂದ್ರೆ ಕೈಪಲ್ಯ ವ್ಯಾಪಾರ ಇಟ್ಟು ಮಾರೋದು ಬೇಡ, ಅವ್ರು ಮಾಡಿಟ್ಟಿರ್ತಕ್ಕಂಥ ಒಂದು ಸವಿಯನ್ನ ನಾವು ಉಣಬೇಕಾಗೈತಿ.
ಹೌದು. ಹತ್
ಅದಕ್ಕೇನಪ್ಪಾ ಅಂದ್ರ ದಯವಿಟ್ಟು ಎಲ್ಲರಿಗೆ ಹೇಳ್ತಾನೆ, ಹಂಗೇನ ಮಾಡಬೇಡ್ರಿ. ಮಾಡೋರಿಗೆ ಮಾತ್ರ ಪ್ರಸಂಗ ಬಿದ್ರೆ ನಾನಪ್ಪ ಅಂದ್ರೆ ಕೈ ಮುಗಿದು ಹೇಳ್ತೀನಿ, ಹಂಗ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಏನು ಲಾಭ ಸಿಗುದಿಲ್ಲ.
ಹಾ
ನೀವು ಬೆಳಿಬೇಕೇ ಆಗಿತ್ತಪ್ಪ ಅಂದ್ರೆ ನಿಮ್ಮ ಬೆಳೆಯೋದು ಹಣೆ ಬಾರ ನಿಮ್ಮಲ್ಲಿ ಬಂದಿತ್ತಪ್ಪ ಅಂದ್ರೆ ನೀವು ಮೂಲೆ ಕೂತ್ರ ಸಹಿತ ತಾನಕ್ ತಾನೇ ಮನುಷ್ಯ ಬೆಳಿತೈತಿ. ಒಂದು ಗುರುವಿನ ಕೃಪಾ ಬೇಕು.
ಹತ್
ಅದಕ್ಕ ಪ್ರಥಮದಲ್ಲಿ ಗುಲ್ಬರ್ಗ ಜಿಲ್ಲಾ ಅಫಜಲ್ಪುರ್ ತಾಲೂಕದಾಗ ಅಳ್ಗಿ ಬಿ ಗ್ರಾಮದ ಏನಪ್ಪಾ ಅಂದ್ರ ಇದು ಮುದ್ದಾಮಿ ಏನಪ್ಪಾ ಅಂದ್ರೆ ಕರ್ಕೊಂಡು ಬಂದು ನಿಮಗೆ ಹೇಳೋ ಸಲುವಾಗಿ ಏನಪ್ಪಾ ಅಂದ್ರೆ ಒಂದು ಮೆಮ್ರಿ ಇವತ್ತು ಬಿಡ್ಲಾಕತ್ತೈತಿ.
ಏನ್ರಿಯಪ್ಪ ಅದು? ಹತ್
ಹಂಗ ಯಂಕಂಚಿ ಬೀರಾಣಿ ದೊಡ್ಡ ಶಾಣೆ ಇವೇನು ಹೇಳವ, ನಮಗ್ ನೀವು ಹೇಳಕ್ ಹೋಗ್ಬಿಡ್ರಿ ಅಂದ್ರಪ್ಪ ಅಂದ್ರ ನಿಮ್ಮ ದಿಕ್ಕಿಗೆ ನಾವು ಹತ್ತು ಸಲ ಶರಣಾರ್ಥಿ ಮಾಡ್ತೀವಿ.
ಹತ್
ನಿಮ್ಮ ಮಟ್ಟಕ್ಕೆ ನೀವು, ನಮ್ಮ ಮಟ್ಟಕ್ಕೆ ನಾವು. ಇನ್ನೇನಪ್ಪಾ ಅಂದ್ರ ಚಂದ್ರಣ್ಣ ಈಗ ಒಂದು ಸುಂದರವಾಗಿರ್ತಕ್ಕಂಥ ಚಾಲಂದು ಮುಂದೆ ಪರ್ಸಂಗ ಬಂದಾಗ ನೋಡುಂತಮ್ಮ.
ಹಂಗಾದ್ರೆ ಕೇಳ್ರಿಯಪ್ಪ.
ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣ ಚೈಲಿ ಮಾಡೋದ ಬೇಡವಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣ ಚೈನಿ ಮಾಡೋದ ಬೇಡವಲ್ಲಿ. ಹಿರಿಯರಾಸ್ತಿ ಮಾಡಿದ ಖಾಲಿ, ಹಿರಿಯರಾಸ್ತಿ ಮಾಡಿದ ಖಾಲಿ, ತ್ಯಾಲಿಯ ಕೈಯಾಗ ಕೊಟ್ಟಂಗ ತಾಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲೇ.
ಎರಡು ವರ್ಷ ಆಗಿ ಹೋಯ್ತು ಇಲ್ಲಿ ಕಾಲ ಇಟ್ಟು ಈ ಮನೆಯಲ್ಲಿ. ಎರಡು ವರ್ಷ ಆಗಿ ಹೋಯ್ತು ಇಲ್ಲಿ ಕಾಲ ಇಟ್ಟು ಈ ಮನೆಯಲ್ಲಿ. ಅಂದಿಗೆ ಹಿಡಿದು ನೋಡ್ತೀನಿ ಶೈಲಿ, ಅಂದಿಗೆ ಹಿಡಿದು ನೋಡ್ತೀನಿ ಶೈಲಿ, ಒಂದು ದಿನ ಮಾಡಲಿಲ್ಲ ಕೂಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲಿ. ಸಾಕಾಗಿ ಹೋಯಿತು ನನ್ನ ತೇಲಿ ಎಮಸಿಯರಮ್ಮ ನಿನ್ನ ಕೈಯಲ್ಲಿ. ಸಾಕಾಗಿ ಹೋಯಿತು ನನ್ನ ತೇಲಿ ಯಮಸಿಯರಮ್ಮ ನಿನ್ನ ಕೈಯಲ್ಲಿ. ಬಂದದ ಲೌಡಿ ಚಂದಿಯ ಸಾಲಿ, ಬಂದದ ಮಗಳ ಚಂದಿಯ ಸಾಲಿ, ಹೋಗಿ ಮನಗೋ ಸುಡುಗಡದಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲಿ.
ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲಿ. ಸಾಕಾಗಿ ಹೋಯಿತು ನನ್ನ ತೇಲಿ, ಕುಡಿಲಕ್ಕ ನೀರ ಇಲ್ಲ ಮನೆಯಲ್ಲಿ. ಸಾಕಾಗಿ ಹೋಯಿತು ನನ್ನ ತೇಲಿ, ಕುಡಿಲಕ್ಕ ನೀರ ಇಲ್ಲ ಮನೆಯಲ್ಲಿ. ಬಂದದ ಮಗಳ ಚಂದಿಯ ಸಾಲಿ, ಬಂದದ ಲೌಡಿ ಚಂದಿಯ ಸಾಲಿ, ಹೋಗಿ ಮನಗೋ ಸುಡುಗಡದಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ, ನಿನ್ನ ಬಾಯಗ ಮಣ್ಣು ಚೈನಿ ಮಾಡೋದ ಬಿಡವಲ್ಲೇ. ನಿನ್ನ ತಾಯಿಯ ತಂದೆಯ ಪ್ಯಾಲಿ ಕಲಸಿಲ್ಲ ನಿನಗ ದುಡಕಿಯ ಸಾಲಿ. ನಿನ್ನ ತಾಯಿಯ ತಂದೆಯ ಪ್ಯಾಲಿ ಕಲಸಿಲ್ಲ ನಿನಗ ದುಡಕಿಯ ಸಾಲಿ. ಎಷ್ಟೋ ದಿನ ನಾನೋಡಲಿ, ಎಷ್ಟೋ ದಿನ ನಾನೋಡಲಿ, ಗೂಟಕ್ಕೆ ಬಡಿದು ಹೋಗ್ತೀನಿಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ ನಿನ್ನ ಬಾಯಗ ಮಣ್ಣು ಕೈಲಿ ಮಾಡೋದ ಬಿಡವಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ ನಿನ್ನ ಬಾಯಗ ಮಣ್ಣು ಕೈಲಿ ಮಾಡೋದ ಬಿಡವಲ್ಲೇ. ಹ! ಯಾಕಚಿ ಬೀರಣ ಬರದನ ಕ್ಯಾಲಿ ಕೇಳ ಕೆಲವಿನ ಚಿತ್ತಾರದಲ್ಲಿ. ಯಾಕಂಚಿ ಬೀರಣ ಬರದನ ಕ್ಯಾಲಿ ಕೇಳ ಕೆಲವಿನ ಚಿತ್ತಾರದಲ್ಲಿ. ಗಣೇಶ ಮೂಲಿ ಹೋದಂಗಲ್ಲಿ ಗಣೇಶ ಮೂಲಿ ಹೋದಂಗಲ್ಲಿ ಮಾದೇಶಂದು ಕೆಟ್ಟಿತ ತ್ಯಾಲಿ. ದುಡಿಯಂದರ ಯಾಕ ದುಡಿಯಲ್ಲಿ ನಿನ್ನ ಬಾಯಗ ಮಳ್ಳು ಗೋಟಕ ಬಡಿಲಿ ನಾಲಿಗೆ ಚಟಿಲಿ ಕೈನಿ ಮಾಡೋದ ಬಿಡವಲ್ಲಿ. ದುಡಿಯಂದರ ಯಾಕ ದುಡಿಯಲ್ಲಿ ನಿನ್ನ ಬಾಯಗ ಮಣ್ಣು ಕೈನಿ ಮಾಡೋದ ಬಿಡವಲ್ಲಿ.